Google search history check ಮಾಡ್ಬಿಟ್ರು, ಏನು ಕತೆ?
ಸಡನ್ ಆಗಿ ಕೇಳಿದಾಗ ನಂಗೆ ಒಂದು ಸ್ವಲ್ಪ ಓ, ನೀವು ಹಿಂಗೆ ಅಂದ್ಬಿಟ್ರೆ ನಾನು ಎದ್ಕೋಬೇಕಷ್ಟೇ.
ಶಾಕ್ ಆಗ್ತಾರೆ.
ಅದು ರತಿ ವಿಜ್ಞಾನ.
ಯಾಕೆ ಬ್ರೋ, ಆಮೇಲೆ ಯಾರನ್ನ ಹಾಕಿ ಬಿಡಿರ ಎಡಿಟ್ ಮಾಡ್ಬಿಟ್ಟು.
ಈಗ ಸಡನ್ನಾಗಿ ನಿಮ್ಮ ತಂದೆ ತಾಯಿ ಬಂದು ನಿಮ್ಮ Google Search History check ಮಾಡ್ಬಿಟ್ರು.
ಏನಿಲ್ಲ ಬ್ರೋ, ಸಡನ್ ಆಗಿ ಕೇಳಿದಾಗ ನಂಗೆ ಒಂದು ಸ್ವಲ್ಪ ಆಯ್ತು.
ಸತ್ಯ ಬೈಕ್ ಬಂದ್ಬಿಡ್ತು.
ಸದ್ಯ ಬೈಕ್ ಬಂದಿಲ್ಲ, ಅಲ್ದದ್ದು ಏನು ಇಲ್ಲ ಅದ್ರಲ್ಲಿ. ಬೇಕಾದ್ರೆ ಸರ್ಚ್ ಮಾಡಕ್ಕೆ ನೋಡಿ ಬ್ರೋ, ಮಾಡ್ಕೊಳ್ಳಿ.
ಎಲ್ಲ ಬ್ರೋ, ನಾನೇ ನಿಮ್ಮ ತಂದೆ ಅಲ್ವಲ್ಲ, ಆರಾಮಾಗಿ. ಈಗ boys ಕಷ್ಟ ನಮಗೆ ಗೊತ್ತು.
ಏನಿಲ್ಲ. ಓ, ನೀವು ಹಿಂಗೆ ಅಂದ್ಬಿಟ್ರೆ ನಾನು ಎದ್ಕೋಬೇಕಷ್ಟೇ.
ಏನು ಆಗಲ್ಲ, ಶಾಕ್ ಆಗ್ತಾರೆ, ತಲೆ ಮೇಲೆ ಎರಡು ತಟ್ತಾರೆ, ಗೊತ್ತಿರುತ್ತೆ boys ಬಾ ಸರ್ಚ್ history. ಅಪ್ಪಂದಿರಿಗೆ ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೋಕ್ಕೆ ಗೊತ್ತಿರಲ್ಲ ಸ್ಟಾರ್ಟಿಂಗಲ್ಲಿ, ಅವ್ರು ಅಷ್ಟೆಲ್ಲ ಇಂಟೆಲಿಜೆಂಟ್ ಇರಲ್ಲ. ಈ ನೆಕ್ಸ್ಟ್ ಜನ್ರೇಷನ್ ಬೇಕಿದ್ರೆ ನಾವು ನಮ್ಮ ಮಕ್ಳದ್ದು ಇನ್ಕಾಗ್ನಿಟೋ ಮೋಡ್ history ನೂ ಸರ್ಚ್ ಮಾಡೋಷ್ಟು ಬುದ್ಧಿವಂತರಾಗ್ಬೋದು. ಬಟ್ ಈಗ ಸೇಫೇ ಬ್ರೋ, ತಲೆನೋವಿಲ್ಲ.
ಸರ್ಚ್ history ಚೆಕ್ ಮಾಡಿದ್ರೆ ಅದೇ ಏನೋ ನೋಟ್ಸ್ ಗೀಟ್ಸ್ ಸಿಗ್ಬೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಸಿಗೋಕ್ಕೆ ಚಾನ್ಸೇ ಇಲ್ಲ.
ಯಾವ ನೋಟ್ ಸಿಗುತ್ತೆ?
ಮಾಮೂಲಿ ಯಾವುದು ರತಿ ವಿಜ್ಞಾನ.
ದಯವಿಟ್ಟು ಬ್ರೋ, ನೋಡಲ್ಲ ಅವೆಲ್ಲ, ನಾವು ತುಂಬಾ ಪ್ಯೂರ್ ಮನ್ಸು ನಮ್ದು.
ಇನ್ಕಾಗ್ನಿಟೋ ಮೋಡಲ್ ನೋಡ್ಬಿಡ್ತೀವಲ್ಲ, BCA ಓದ್ತಾ ಇದ್ದೀವಿ, ಅವೆಲ್ಲ ಮಾಡಿಲ್ಲ ಅಂದರೆ ಹೆಂಗೆ? VPN use ಮಾಡಿಕೊಂಡು ನೋಡೋದಷ್ಟೇ. ಅದು ಎಲ್ಲ ಒಳ್ಳೆ ಥರದ್ದೇ ನೋಡೋದು, ನಾವೇನು ಎಜುಕೇಷ್ನಲ್ ಪರ್ಪಸ್, ರೆಫರ್ ಅಂಡ್ ಅರ್ನು ಇಂಥವೆಲ್ಲ ನೋಡೋದಷ್ಟೇ.
ಏನಿದು ಎಲ್ಲ ಬೇಕಾ ನಿನ್ಗೆ ಏಜ್ಗೆ, ಹಂಗೆ ಹಿಂಗೆ ಅಂತೆಲ್ಲ ಅಂದಿರ್ತಾರೆ. ಏನು ಮಾಡಂಗಿಲ್ಲ, ಹ್ಞೂ ಸರಿ ಅನ್ಕೊಂಡು ಸುಮ್ಮನೆ ಆಗಬೇಕು. ಅವ್ರಿಗೆ ಗೊತ್ತಾಗುತ್ತೆ ಎಲ್ಲ ಏಜಲ್ಲಿ ಕಾಮನ್, ಏನು ಮಾಡಂಗಿಲ್ಲ ಅಂದ್ಬಿಟ್ಟು.
ಆಫ್ ಮಾಡ್ಬಿಟ್ಟು ಅವ್ರ ಕ್ಯಾಮ್ರಾ.
ಏ ನಡೀತಿದೆ ನನಗೆ.